ಸಿನಿಮಾ ನಟ ನಟಿಯರ ವೈಯಕ್ತಿಕ ಜೀವನದ ಬಗ್ಗೆ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕುತೂಹಲ ಇರುತ್ತೆ. ಇನ್ನು ಕೆಲವರು ಅದು ಅವರ ವೈಯಕ್ತಿಕ ವಿಚಾರ, ನಮಗ್ಯಾಕೆ ಅನ್ನೋ ಅಭಿಮಾನಿಗಳು ಕೂಡ ಇದ್ದಾರೆ. ಆದರೆ ಒಂದಷ್ಟು ಮಂದಿ ತಮ್ಮ ನೆಚ್ಚಿನ ನಟ ನಟಿಯರ ಬಗ್ಗೆ ತಿಳಿದುಕೊಳ್ಳಲೇಬೇಕು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಾಟ ನಡೆಸ್ತಾರೆ. ಕೆಲವು ಸೆಲೆಬ್ರಿಟಿಗಳು ಪ್ರೀತಿಸಿ ಮದುವೆ ಆಗುವ ಹಂತಕ್ಕೆ ತಲುಪಿ ಬಳಿಕ ಸಂಬಂಧವನ್ನು ಮುರಿದುಕೊಂಡಿರ್ತಾರೆ. ಇನ್ನು ಕೆಲವರು ಬೇರೆಯವರ ಜೊತೆ ಮದುವೆ ಆಗಿರ್ತಾರೆ. ಹೀಗೆ ಒಂದಷ್ಟು ನಟ ನಟಿಯರ ಜೀವನದಲ್ಲಿ ನಡೆದಿರುತ್ತೆ. ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳೋ ಕುತೂಹಲ ಅನೇಕರಲ್ಲಿದೆ. ಮಾಜಿ ಮುಖ್ಯಮಂತ್ರಿಯವರ ಮಗ ನಟ ನಿಖಿಲ್ ಕುಮಾರಸ್ವಾಮಿ ಮೊದಲೊಂದು ನಿಶ್ಚಿತಾರ್ಥ ಮಾಡಿಕೊಂಡಿರೋದು ಎಲ್ರಿಗೂ ಗೊತ್ತಿರೋದೆ. ಆ ನಿಶ್ಚಿತಾರ್ಥ ಮುರಿದು ಬಿದ್ದಿದ್ದು ಸಹ ಗೊತ್ತಿರುವಂಥದ್ದೇ. ಹಾಗಾದರೆ ನಿಖಿಲ್ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ ಸ್ವಾತಿ ಗೌಡ ಯಾರು, ಅವರೀಗ ಯಾರನ್ನ ಮದುವೆ ಆಗಿದ್ದಾರೆ, ಅಂದಹಾಗೆ ಸ್ವಾತಿ ಗೌಡ ಹಾಗೂ ನಿಖಿಲ್ ಕುಮಾರಸ್ವಾಮಿಗೂ ಪರಿಚಯ ಆಗಿದ್ದು ಹೇಗೆ, ಹೀಗೆ ಒಂದಷ್ಟು ವಿಚಾರದ ಕುರಿತು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. 2015ರ ಮೇ 20ರಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರ್ಗೂ ಹಾಗೂ ಖ್ಯಾತ ನಿರ್ಮಾಪಕರಾದ ಕೆಸಿಎನ್ ಮೋಹನ್ ಅವರ ಮಗಳಾದ ಸ್ವಾತಿ ಗೌಡ ಅವರ ನಿಶ್ಚಿತಾರ್ಥ ನೆರವೇರಿತು. ಮೋಹನ್ ಅವರ ಮನೆಯಲ್ಲೇ ಈ ನಿಶ್ಚಿತಾರ್ಥ ನೆರವೇರಿತು. ಈ ನಿಶ್ಚಿತಾರ್ಥದ ನಂತರ HDK ಕುಟುಂಬದ ಕಾರ್ಯಕ್ರಮಗಳಲ್ಲಿ ಸ್ವಾತಿ ಗೌಡ ಭಾಗಿಯಾಗ್ತಾ ಇದ್ರು. ಆದರೆ ಕೆಲ ಕಾಲದ ನಂತರ ಈ ಮದುವೆ ವಿಚಾರ ನಿಂತೇ ಹೋಗಿತ್ತು. ನಿಖಿಲ್ ಹಾಗೂ ಸ್ವಾತಿ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡು ವರ್ಷಗಳೇ ಆದರೂ ಮದುವೆ ಯಾಕೆ ತಡವಾಗ್ತಿದೆ ಅಂದಾಗಲೇ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ ಅನ್ನೋ ಗುಲ್ಲು ಎದ್ದಿತ್ತು. ಅಂದಹಾಗೆ ನಿಖಿಲ್ ಹಾಗೂ ಸ್ವಾತಿ ಪರಿಚಯ ಆಗಿದ್ದು ಹೇಗೆ ಅಂತ ನೋಡೋದಾದರೆ, ನಿಖಿಲ್ ಹಾಗೂ ಸ್ವಾತಿ ಕಾಲೇಜ್ ಮೇಟ್ಸ್. ನಿಖಿಲ್ ಅವರು ಜೈನ್ ಎಂಜಿನಿಯರಿಂಗ್ ಕಾಲೇಜಲ್ಲಿ ಪದವಿಯನ್ನು ಪಡೆದುಕೊಂಡರು. ಆಗ ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ದ ಸ್ವಾತಿಯವರ ಪರಿಚಯ ಆಯಿತು. ಇವರಿಬ್ಬರ ನಡುವೆ ಸ್ನೇಹ ಬೆಳೀತು. ಬರುಬರುತ್ತಾ ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಇದಾದ ಬಳಿಕ ಸ್ವಾತಿ ಮತ್ತು ನಿಖಿಲ್ MBA ಓದೋಕ್ಕೆ ಹೋದರು. ಅಲ್ಲಿಯೂ ಕೂಡ ಇವರಿಬ್ಬರ ಪ್ರೀತಿ ಕಂಟಿನ್ಯೂ ಆಗುತ್ತೆ. ಸ್ವಾತಿ ಗೌಡ ಅವರು KCN Mohan ಅವರ ಮಗಳು. ಹೌದು, ಇವು ಮೋಹನ್ ಅವರು ಕನ್ನಡ ಚಿತ್ರರಂಗದಲ್ಲಿ 6-7 ದಶಕಗಳಿಂದ ಸಿನಿಮಾ ನಿರ್ಮಾಣ ಮಾಡ್ತಾ ಬಂದಿದ್ರು. ಸದಾ ಸದಭಿರುಚಿಯ ಸಿನಿಮಾಗಳನ್ನೇ KCN Mohan ಅವರು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಈ KCN ಸಂಸ್ಥೆಯ ಮಾಲೀಕರ ಮಗಳೇ ಈ ಸ್ವಾತಿ ಗೌಡ. ಇನ್ನು ಈ ಸ್ವಾತಿ ಅವರ ತಾತ KCN Gowda ದೊಡ್ಡ ನಿರ್ಮಾಪಕರಾಗಿದ್ದರು. ರಂಗನಾಯಕಿ, ಸನಾದಿ ಅಪ್ಪಣ್ಣ, ಬಬ್ರುವಾಹನ, ಕಸ್ತೂರಿ ನಿವಾಸ, ಶರಪಂಜರ, ಬಂಗಾರದ ಮನುಷ್ಯ ಸೇರಿದಂತೆ ಅದೆಷ್ಟೋ ಹಿಟ್ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. 300ಕ್ಕೂ ಹೆಚ್ಚು ಸಿನಿಮಾಗಳಿಗೆ ವಿತರಕರಾಗಿ ಕೆಲಸ ಮಾಡಿದ್ದಾರೆ. 2005ರಲ್ಲಿ ಪಾಲ್ಕಿ ಪ್ರಶಸ್ತಿಯನ್ನು ತಮ್ಮ ಮುಡಿಗೆ ಏರಿಸಿಕೊಂಡಿದ್ರು. ಇವರ ಇಬ್ಬರು ಮಕ್ಕಳಲ್ಲಿ KCN Mohan ಕೂಡ ಒಬ್ಬರು. ಇವರು ಕೂಡ ಸಿನಿಮಾ ನಿರ್ಮಾಪಕರಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದವರು. ಹಲವು ಥಿಯೇಟರ್ನ ಮಾಲೀಕರು ಕೂಡ ಹೌದು. KCN Mohan ಅವರು ಪೂರ್ಣಿಮಾ ಅನ್ನೋರನ್ನ ಮದುವೆ ಆದರು. ಪೂರ್ಣಿಮಾ ಅವರು ಕೂಡ ಕನ್ನಡದಲ್ಲಿ ಜೂಲಿ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. ಇನ್ನು ಇವರಿಬ್ಬರ ಮುದ್ದಿನ ಮಗಳೇ ಸ್ವಾತಿ ಗೌಡ.
ಇನ್ನು ನಿಖಿಲ್ ಹಾಗೂ ಸ್ವಾತಿ ಅವರ ಶಿಕ್ಷಣ ಮುಗಿದ ಬಳಿಕ ಇವರ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗುತ್ತೆ. ಅದು ಹೇಗೆ ಅಂದರೆ, ಕಾಲೇಜ್ನಲ್ಲಿದ್ದಾಗ ನಿಖಿಲ್ ಹಾಗೂ ಸ್ವಾತಿ ಓಡಾಡ್ಕೊಂಡಿರೋದನ್ನು ಸ್ವಾತಿ ಮನೆಯವರು ಗಮನಿಸಿದ್ದಾರೆ. ಹಾಗಾಗಿ ಇವರಿಬ್ಬರ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗುತ್ತೆ. ಅದು ಅಲ್ಲದೆ ನಿಖಿಲ್ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅಂತ ತಯಾರಿಯನ್ನು ಮಾಡ್ಕೊಂಡಿದ್ರು. ಆಗಲೇ ಸ್ವಾತಿ ಮನೆಯವರು ಹೇಳಿದ್ರು, ನೀವಿಬ್ಬರು ಮದುವೆ ಆಗೋದಾದರೆ ಓಕೆ, ಆದರೆ ಸುಮ್ಮನೆ ಈ ರೀತಿ ಓಡಾಡ್ಕೊಂಡು ಇರೋದು ಸರಿಯಲ್ಲ ಅಂತ ಬುದ್ಧಿ ಹೇಳಿದರು. ಆಗ ಇವರಿಬ್ಬರು ಕೂಡ ಮದುವೆ ಆಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಅದರಲ್ಲೂ ಇಬ್ಬರದ್ದು ಒಕ್ಕಲಿಗ ಸಮುದಾಯ, ಜೊತೆಗೆ ಎರಡು ಪ್ರತಿಷ್ಠಿತ ಕುಟುಂಬಗಳೇ ಆಗಿದ್ದು, ಅದು ಅಲ್ಲದೆ ಕುಮಾರಸ್ವಾಮಿಯವರು ರಾಜಕೀಯಕ್ಕೆ ಬರೋ ಮುನ್ನ ನಿರ್ಮಾಪಕರಾಗಿ ಕೆಲಸ ಮಾಡಿದ್ರಿಂದ ಎರಡೂ ಕುಟುಂಬಗಳು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ರಿಂದ ಇಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಕೊನೆಗೆ ನಿಶ್ಚಿತಾರ್ಥ ಮಾಡಿಬಿಡೋದು ಅಂತ 2015 ಮೇ 20ರಂದು ಸ್ವಾತಿ ಹಾಗೂ ನಿಖಿಲ್ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡ್ರು. ಇವರಿಬ್ಬರ ನಿಶ್ಚಿತಾರ್ಥದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಇನ್ನೊಂದೇ ತಿಂಗಳಲ್ಲಿ ಮದುವೆ ಕೂಡ ಗ್ರ್ಯಾಂಡ್ ಆಗಿ ನಡೆಯುತ್ತೆ ಅಂತ ಹೇಳಲಾಗಿತ್ತು. ಆದರೆ ನಿಖಿಲ್ ಮಾತ್ರ ತಮ್ಮ ಮೊದಲ ಸಿನಿಮಾ ಜಾಗ್ವರ್ ರಿಲೀಸ್ ಆದ್ಮೇಲೇ ಮದುವೆ ಆಗೋದು ಅಂತ ಹೇಳಿಬಿಟ್ಟಿದ್ರು. ಆದರೆ ನಿಶ್ಚಿತಾರ್ಥವಾಗಿ ಒಂದು ವರ್ಷ ಆದ್ರೂ ನಿಖಿಲ್ ಸ್ವಾತಿ ಮದುವೆ ಆಗಲೇ ಇಲ್ಲ. 2016ರ ಅಕ್ಟೋಬರ್ನಲ್ಲಿ ನಿಖಿಲ್ ಅವರ ಮೊದಲ ಸಿನಿಮಾ ಜಾಗ್ವಾರ್ ಕೂಡ ರಿಲೀಸ್ ಆಯಿತು. ಈ ಮಧ್ಯೆ ಸ್ವಾತಿಯವರ ತಾಯಿ ಪೂರ್ಣಿಮಾ ಅವರು 2017ರಲ್ಲಿ ಹೃದಯಾಘಾತದಿಂದ ನಿಧನರಾದರು. ಆದರೆ ಇದಾದ ಬಳಿಕನೂ ನಿಖಿಲ್ ಹಾಗೂ ಸ್ವಾತಿಯವರ ಮದುವೆ ನಡೀಲೇ ಇಲ್ಲ. ಆಗಲೇ ಗುಸುಗುಸು ಶುರುವಾಗಿತ್ತು, ಮದುವೆ ನಿಂತು ಹೋಗಿದೆ ಅಂತ. ಆಗಲೇ ಎರಡು ಮನೆ ಕಡೆ ಬೇರೆ ಬೇರೆ ಮದುವೆ ಬಗ್ಗೆ ಸಿದ್ಧತೆ ನಡೀತಾ ಇದೆ ಅಂತೆಲ್ಲ ಸಿಕ್ಕಾಪಟ್ಟೆ ವಿಷಯಗಳು ಹರಿದಾಡೋಕೆ ಶುರುವಾಯಿತು. ಅದರಂತೆ 2018ರಲ್ಲಿ ಅದು ನಿಜ ಅನ್ನೋದು ಕೂಡ ಪಕ್ಕಾ ಆಯಿತು. ಹೌದು, 2018ರಲ್ಲಿ KCN Mohan ಮಗಳು ಸ್ವಾತಿ ಗೌಡ ಮಾಜಿ ಮಂತ್ರಿಗಳಾಗಿರುವ ಶ್ರೀಕಂಠಯ್ಯನವರ ಮೊಮ್ಮಗ ನಿಹನೇಶ್ ರವಿಕುಮಾರ್ ಅನ್ನೋರ ಜೊತೆ ಮತ್ತೆ ಎಂಗೇಜ್ಮೆಂಟನ್ನು ಮಾಡಿಕೊಡ್ತಾರೆ. ಆಗಲೇ ವಿಷಯ ಗೊತ್ತಾಗುತ್ತೆ, ನಿಖಿಲ್ ಅವರ ಜೊತೆ ನಡೆದಂತಹ ಒಂದು ಎಂಗೇಜ್ಮೆಂಟ್ ಏನಿದೆ ಅದು ಮುರಿದು ಬಿದ್ದಿದೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಆದರೆ ಈ ಎಂಗೇಜ್ಮೆಂಟ್ ಯಾಕೆ ಮುರಿದು ಬಿತ್ತು ಅನ್ನುವಂತಹ ವಿಚಾರ ಎರಡೂ ಕುಟುಂಬದವರು ಕೂಡ ಹೇಳ್ಕೊಳ್ಳದೆ ಗೌಪ್ಯವಾಗಿಟ್ಟಿದ್ರು. ಹಾಗಾಗಿ ಆ ಕಾರಣ ಇಂದಿಗೂ ಕೂಡ ಯಾರಿಗೂ ಗೊತ್ತಾಗಲೇ ಇಲ್ಲ. ಅಂದಹಾಗೆ ಸ್ವಾತಿ ನಿಶ್ಚಿತಾರ್ಥ ಮಾಡಿಕೊಂಡಂತಹ ನಿಹನೇಶ್ ಬೇರೆ ಯಾರೂ ಅಲ್ಲ, HD ಕುಮಾರಸ್ವಾಮಿಯವರ ರಾಜಕೀಯ ಎದುರಾಳಿಯಾಗಿದ್ದ ಮಾಜಿ ಸಚಿವ ಶ್ರೀಕಂಠಯ್ಯ ಅವರ ಮೊಮ್ಮಗ. ಒಟ್ನಲ್ಲಿ ಸ್ವಾತಿ ಮತ್ತು ನಿಹನೇಶ್ ಪರಸ್ಪರ ಒಪ್ಪಿಗೆ ಸೂಚಿಸಿ ಎಂಗೇಜ್ಮೆಂಟ್ ಮಾಡಿಕೊಂಡು ಒಂದು ವರ್ಷದ ಬಳಿಕ ಅಂದರೆ 2019ರಲ್ಲಿ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಟ್ರು. ಈಗಲೂ ಈ ದಂಪತಿಗಳು ಖುಷಿ ಖುಷಿಯಾಗಿದ್ದಾರೆ. ಅಂದಹಾಗೇನೆ ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಸ್ವಾತಿ ಗೌಡ ಅವರ ತಂದೆ KCN Mohan ಇದೇ ವರ್ಷ ಜುಲೈ 7ರಂದು ವಿಧಿವಶರಾದರು. ಇನ್ನು ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಇನ್ನೊಂದು ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಹೌದು, ನಿಖಿಲ್ಗೆ ಮನೆಯಲ್ಲಿ ಹುಡುಗಿ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಆಗ ಕಾಂಗ್ರೆಸ್ನ ಹಿರಿಯ ನಾಯಕ ಕೃಷ್ಣಪ್ಪ ಅವರ ಮೊಮ್ಮಗಳು ರೇವತಿ ಗೌಡರ ಕುಟುಂಬದ ಕಣ್ಣಿಗೆ ಬಿದ್ದರು. ಜೊತೆಗೆ ಮದುವೆ ಪ್ರಸ್ತಾಪವನ್ನು ಮುಂದಿಟ್ಟರು. ರಿಯಲ್ ಎಸ್ಟೇಟ್ನಲ್ಲಿ ತೊಡಗಿಸಿಕೊಂಡಿರುವ ರೇವತಿ ಅವರ ತಂದೆ ಕೂಡ ನಿಖಿಲ್ ಜೊತೆಗಿನ ಮದುವೆಗೆ ಒಪ್ಕೊಂಡ್ರು.
ಹೀಗೇನೆ ಎರಡು ಕುಟುಂಬದವರು ಒಪ್ಪಿಗೆ ಸೂಚಿಸಿ 2019ರ ಫೆಬ್ರವರಿಯಲ್ಲಿ ಅದ್ದೂರಿಯಾಗಿ ನಿಶ್ಚಿತಾರ್ಥವನ್ನು ಮಾಡ್ಕೊಳ್ತಾರೆ. ಇನ್ನು ಲಾಕ್ಡೌನ್ ಸಮಯದಲ್ಲಿ ಮದುವೆ ಕೂಡ ಮಾಡಿದ್ರು. ಸರಳವಾಗಿ ನಡೆದಂತಹ ಮದುವೆಯಲ್ಲಿ ನೂರಾರು ಜನ ರಾಜಕೀಯ ಗಣ್ಯರಾಗಿರ್ಬೋದು, ಸಿನಿಮಾ ನಟ ನಟಿಯರು, ಉದ್ಯಮಿಗಳು ಭಾಗಿಯಾಗಿದ್ದರು. ಈಗ ನಿಖಿಲ್ ಹಾಗೂ ರೇವತಿ ದಂಪತಿಗೆ ಮುದ್ದಾದ ಮಗು ಕೂಡ ಇದ್ದು ಇಬ್ಬರು ಆರಾಮವಾಗಿ ಸಂತೋಷವಾಗಿದ್ದಾರೆ. ಇನ್ನು ಇತ್ತೀಚೆಗೆ ತಮ್ಮ ಮಗನ ಜೊತೆ ಫಾರಿನ್ ಟ್ರಿಪ್ಗೂ ಕೂಡ ಹೋಗಿ ಬಂದಿದ್ರು. ಒಟ್ಟಿನಲ್ಲಿ ಮುಂದೆಯೂ ಕೂಡ ಈ ದಂಪತಿ ಖುಷಿಯಾಗಿರಲಿ ಅನ್ನೋದು ಪ್ರತಿಯೊಬ್ಬರ ಹಾರೈಕೆ. ಇದು ನಿಖಿಲ್ ಅವರ ಮೊದಲ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದ ಸ್ವಾತಿ ಅವರ ಗೌಡ ಅವರ ಬಗೆಗಿನ ಒಂದು ಮಾಹಿತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.